ನಮಸ್ಕಾರ. ಭಗವದ್ಗೀತೆ ನಾಲ್ಕನೇ ಅಧ್ಯಾಯ ಜ್ಞಾನಕರ್ಮ ಸನ್ಯಾಸ ಯೋಗದ ಶ್ಲೋಕಗಳ ಅರ್ಥ ಮತ್ತು ವಿವರಣೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಹಕಾರದಿಂದ ನಾವು ಇನ್ನಷ್ಟು ಆಧ್ಯಾತ್ಮಿಕ ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಸಾಧ್ಯವಾಗುತ್ತದೆ. ಭಗವಂತನ ನಿಷ್ಪಕ್ಷಪಾತತ್ವ ಮತ್ತು ಸಾರ್ವತ್ರಿಕ ಮಾರ್ಗ. ಶ್ಲೋಕ: ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ ಮಮ ವರ್ತ್ಮಾನುವರ್ತಂತೆ ಮನುಷ್ಯಾಃ ಪಾರ್ಥ ಸರ್ವಶಃ. 11. ಅರ್ಥ: ಓ ಪಾರ್ಥ, ಅರ್ಜುನನೇ, ಯಾವ ರೀತಿಯಲ್ಲಿ ಯೇ ಯಥಾ ಜನರು ನನ್ನನ್ನು ಆಶ್ರಯಿಸುತ್ತಾರೋ, ಮಾಂ ಪ್ರಪದ್ಯಂತೆ ಅದಕ್ಕೆ ತಕ್ಕಂತೆ, ತಾನ್ ತಥೈವ ನಾನು ಅವರಿಗೆ ಫಲವನ್ನು ನೀಡುತ್ತೇನೆ, ಪ್ರತಿಕ್ರಿಯಿಸುತ್ತೇನೆ, ಭಜಾಮಿ ಅಹಂ ಎಲ್ಲ ಮನುಷ್ಯರು, ಮನುಷ್ಯಾಹ ತಿಳಿಯದೆಯೋ ಅಥವಾ ತಿಳಿದೋ ನನ್ನ ಮಾರ್ಗವನ್ನೇ, ಮಮ ವರ್ತ್ಮ ಎಲ್ಲ ರೀತಿಯಲ್ಲಿ, ಸರ್ವಶಃ ಅನುಸರಿಸುತ್ತಾರೆ, ಅನುವರ್ತಂತೆ. ಈ ಶ್ಲೋಕವು ಭಗವಾನ್ ಶ್ರೀಕೃಷ್ಣನ ನ್ಯಾಯಯುತ ಸ್ವಭಾವವನ್ನು, ಕರ್ಮಫಲ ಸಿದ್ಧಾಂತವನ್ನು ಮತ್ತು ಸಾರ್ವತ್ರಿಕ ಆಡಳಿತವನ್ನು ವಿವರಿಸುತ್ತದೆ. ಭಗವಂತನು ತನ್ನ ಭಕ್ತರ ಮತ್ತು ಸಮಸ್ತ ಜೀವಿಗಳೊಂದಿಗೆ ಹೇಗೆ ವ್ಯವಹರಿಸುತ್ತಾನೆ ಎಂಬುದರ ಕುರಿತು ಇಲ್ಲಿ ಸ್ಪಷ್ಟವಾದ ಸಂದೇಶವನ್ನು ನೀಡಿದ್ದಾನೆ. ವಿವರವಾದ ವಿವರಣೆ. 1. ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ. ಯಾವ ರೀತಿಯಲ್ಲಿ ಜನರು ನನ್ನನ್ನು ಆಶ್ರಯಿಸುತ್ತಾರೋ ಅದಕ್ಕೆ ತಕ್ಕಂತೆ ನಾನು ಅವರಿಗೆ ಫಲವನ್ನು ನೀಡುತ್ತೇನೆ, ಪ್ರತಿಕ್ರಿಯಿಸುತ್ತೇನೆ. ಪ್ರಪದ್ಯಂತೆ ಇದರರ್ಥ ಆಶ್ರಯಿಸುವುದು, ಶರಣಾಗುವುದು ಅಥವಾ ಸಂಪರ್ಕಿಸುವುದು. ಜನರು ಭಗವಂತನನ್ನು ವಿವಿಧ ಉದ್ದೇಶಗಳಿಗಾಗಿ, ವಿವಿಧ ಭಾವನೆಗಳೊಂದಿಗೆ ಮತ್ತು ವಿಭಿನ್ನ ರೀತಿಯಲ್ಲಿ ಆಶ್ರಯಿಸುತ್ತಾರೆ. ಕೆಲವರು ಐಹಿಕ ಸಂಪತ್ತಿಗಾಗಿ, ರೋಗದಿಂದ ಮುಕ್ತಿಗಾಗಿ, ಲೌಕಿಕ ಯಶಸ್ಸಿಗಾಗಿ ಪ್ರಾರ್ಥಿಸಬಹುದು. ಉದಾ ಅರ್ಥಾರ್ಥಿ ಆರ್ತ, Gita 7.16. ಕೆಲವರು ಜ್ಞಾನಕ್ಕಾಗಿ ಅಥವಾ ಸತ್ಯದ ಅನ್ವೇಷಣೆಗಾಗಿ ಅವನನ್ನು ಆಶ್ರಯಿಸುತ್ತಾರೆ. ಉದಾ ಜಿಜ್ಞಾಸು, Gita 7.16. ಇನ್ನು ಕೆಲವರು ಸಂಪೂರ್ಣ ಮೋಕ್ಷಕ್ಕಾಗಿ ಅಥವಾ ಪರಮಪ್ರೇಮಕ್ಕಾಗಿ ಅವನನ್ನು ಆಶ್ರಯಿಸುತ್ತಾರೆ. ಉದಾ ಜ್ಞಾನಿ ಭಕ್ತ, Gita 7.16. ತಾನ್ ತಥೈವ ಭಜಾಮಿ ಅಹಂ. ಭಜಾಮಿ ಎಂದರೆ ಅನುಸರಿಸುತ್ತೇನೆ, ಸೇವೆ ಮಾಡುತ್ತೇನೆ, ಪ್ರತಿಕ್ರಿಯಿಸುತ್ತೇನೆ ಅಥವಾ ಅವರಿಗೆ ಅನುಗುಣವಾದ ಫಲವನ್ನು ನೀಡುತ್ತೇನೆ. ಇದರರ್ಥ ಭಗವಂತನು ತನ್ನನ್ನು ಆಶ್ರಯಿಸುವವರ ಭಕ್ತಿ, ಶ್ರದ್ಧೆ, ಭಾವನೆ ಮತ್ತು ಉದ್ದೇಶಗಳಿಗೆ ಅನುಗುಣವಾಗಿ ಅವರಿಗೆ ಪ್ರತಿಕ್ರಿಯಿಸುತ್ತಾನೆ ಮತ್ತು ಫಲವನ್ನು ನೀಡುತ್ತಾನೆ. ಉದಾಹರಣೆಗೆ, ಒಬ್ಬರು ಐಹಿಕ ಸಂಪತ್ತಿಗಾಗಿ ಪ್ರಾರ್ಥಿಸಿದರೆ ಭಗವಂತನು ಅವರ ಕರ್ಮಕ್ಕನುಗುಣವಾಗಿ ಆ ಸಂಪತ್ತನ್ನು ನೀಡಬಹುದು. ಜ್ಞಾನವನ್ನು ಅರಸುವವರಿಗೆ ಜ್ಞಾನ ನೀಡುತ್ತಾನೆ ಮತ್ತು ಮೋಕ್ಷ ಬಯಸುವವರಿಗೆ ಮೋಕ್ಷ ನೀಡುತ್ತಾನೆ. ಇದು ಭಗವಂತನ ನಿಷ್ಪಕ್ಷಪಾತತ್ವವನ್ನು ತೋರಿಸುತ್ತದೆ. ಅವನು ಯಾರನ್ನೂ ವಿಶೇಷವಾಗಿ ಪ್ರೀತಿಸುವುದಿಲ್ಲ ಅಥವಾ ದ್ವೇಷಿಸುವುದಿಲ್ಲ. ಬದಲಿಗೆ ಪ್ರತಿಯೊಬ್ಬರ ಪ್ರಾರ್ಥನೆ ಮತ್ತು ಭಕ್ತಿಯ ಸ್ವರೂಪಕ್ಕೆ ಅನುಗುಣವಾಗಿ ಸಮಾನವಾಗಿ ಫಲವನ್ನು ನೀಡುತ್ತಾನೆ. ಇದು ಕರ್ಮಫಲ ಸಿದ್ಧಾಂತದ ಸಾರವಾಗಿದೆ. ನೀವು ಏನು ಬಿತ್ತುತ್ತೀರೋ ಅದನ್ನೇ ಕೊಯ್ಯುತ್ತೀರಿ. 2. ಮಮ ವರ್ತ್ಮಾನುವರ್ತಂತೆ ಮನುಷ್ಯಾಃ ಪಾರ್ಥ ಸರ್ವಶಃ.
ಓ ಪಾರ್ಥ, ಎಲ್ಲ ಮನುಷ್ಯರೂ ತಿಳಿಯದೆಯೋ ಅಥವಾ ತಿಳಿದೋ ನನ್ನ ಮಾರ್ಗವನ್ನೇ ಎಲ್ಲ ರೀತಿಯಲ್ಲಿ ಅನುಸರಿಸುತ್ತಾರೆ. ಮಮ ವರ್ತ್ಮ ನನ್ನ ಮಾರ್ಗ ಎಂದರೆ ಭಗವಂತನ ಇಚ್ಛೆ, ಅವನ ಸೃಷ್ಟಿಯ ನಿಯಮಗಳು ಅಥವಾ ಅವನು ನಿಗದಿಪಡಿಸಿದ ನಿಸರ್ಗದ ನಿಯಮಗಳು. ಇಡೀ ವಿಶ್ವವೇ ಅವನ ನಿಯಂತ್ರಣದಲ್ಲಿದೆ. ಅನುವರ್ತಂತೆ ಅನುಸರಿಸುತ್ತಾರೆ, ಅಧೀನವಾಗಿರುತ್ತಾರೆ. ಮನುಷ್ಯಾಃ ಸರ್ವಶಃ ಎಲ್ಲ ಮನುಷ್ಯರು, ಅವರು ಆಧ್ಯಾತ್ಮಿಕವಾಗಿ ಜಾಗೃತರಾಗಿರಲಿ ಅಥವಾ ಇಲ್ಲದಿರಲಿ, ಧಾರ್ಮಿಕರಾಗಿರಲಿ ಅಥವಾ ನಾಸ್ತಿಕರಾಗಿರಲಿ, ಪ್ರಜ್ಞಾಪೂರ್ವಕವಾಗಿ ಅಥವಾ ಅಪ್ರಜ್ಞಾಪೂರ್ವಕವಾಗಿ ಭಗವಂತನ ಸೃಷ್ಟಿ ಮತ್ತು ಅವನ ನಿಯಮಗಳಿಗೆ ಬದ್ಧರಾಗಿರುತ್ತಾರೆ. ಉದಾಹರಣೆಗೆ, ಸೃಷ್ಟಿಯ ನಿಯಮಗಳು, ಕರ್ಮದ ನಿಯಮಗಳು, ಜನನ ಮರಣದ ಚಕ್ರ, ನಿಸರ್ಗದ ನಿಯಮಗಳು, ಗುರುತ್ವಾಕರ್ಷಣೆ, ಕಾಲದ ಹರಿವು ಇವೆಲ್ಲವೂ ಭಗವಂತನ ಶಕ್ತಿಯಿಂದ ನಿಯಂತ್ರಿಸಲ್ಪಡುತ್ತವೆ. ಒಬ್ಬ ನಾಸ್ತಿಕನು ದೇವರನ್ನು ನಂಬದಿದ್ದರೂ ಅವನು ಈ ಸೃಷ್ಟಿಯ ನಿಯಮಗಳಿಗೆ, ತನ್ನ ಕರ್ಮದ ಫಲಗಳಿಗೆ ಬದ್ಧನಾಗಿರುತ್ತಾನೆ. ಇವೆಲ್ಲವೂ ಭಗವಂತನ ಸೃಷ್ಟಿ ಮತ್ತು ಅವನ ಶಕ್ತಿಯ ಪ್ರಕಟಣೆಗಳಾಗಿವೆ. ಪಾರ್ಥ, ಇದು ಅರ್ಜುನನಿಗೆ ಮತ್ತೊಂದು ಸಂಬೋಧನೆ. ಅರ್ಜುನನು ಪೃಥೆಯ ಪುತ್ರ, ಕುಂತಿಯ ಇನ್ನೊಂದು ಹೆಸರು ಪೃಥ. ಈ ಶ್ಲೋಕದ ಮಹತ್ವ: ಭಗವಂತನ ನ್ಯಾಯ ಮತ್ತು ಪ್ರತ್ಯುತ್ತರ. ಈ ಶ್ಲೋಕವು ಭಗವಂತನು ಕೇವಲ ಒಬ್ಬ ದೈವಿಕ ಶಕ್ತಿಯಲ್ಲ, ಬದಲಿಗೆ ಭಕ್ತರ ಮತ್ತು ಎಲ್ಲ ಜೀವಿಗಳೊಂದಿಗೆ ಸಕ್ರಿಯವಾಗಿ ಸಂವಹನ ನಡೆಸುತ್ತಾನೆ ಎಂಬುದನ್ನು ತೋರಿಸುತ್ತದೆ. ಅವನು ಪ್ರತಿ ಜೀವಿಗೂ ಅದರ ಇಚ್ಛೆ, ಉದ್ದೇಶ ಮತ್ತು ಪ್ರಯತ್ನಕ್ಕನುಗುಣವಾಗಿ ನಿಷ್ಪಕ್ಷಪಾತವಾಗಿ ಪ್ರತಿಫಲ ನೀಡುತ್ತಾನೆ. KarmaYoga ದ ಅಡಿಪಾಯ. ಇದು ನಿಷ್ಕಾಮ ಕರ್ಮದ ಸಿದ್ಧಾಂತಕ್ಕೆ ಬಲವಾದ ಅಡಿಪಾಯವನ್ನು ಒದಗಿಸುತ್ತದೆ. ಒಬ್ಬರು ಯಾವುದೇ ಫಲವನ್ನು ಬಯಸದೆ ಭಗವಂತನ ಪ್ರೀತಿಗಾಗಿ ಅಥವಾ ಕರ್ತವ್ಯವೆಂದು ಭಾವಿಸಿ ಕರ್ಮ ಮಾಡಿದರೆ ಭಗವಂತನು ಅವರಿಗೆ ಉನ್ನತ ಆಧ್ಯಾತ್ಮಿಕ ಫಲವನ್ನು ನೀಡುತ್ತಾನೆ. ಮಾರ್ಗಗಳ ಬಹುತ್ವ. ಭಗವಂತನನ್ನು ತಲುಪಲು ಒಂದೇ ಒಂದು ಮಾರ್ಗವಿಲ್ಲ, ಬದಲಿಗೆ ಭಕ್ತಿ, ಜ್ಞಾನ, ಕರ್ಮ, ಧ್ಯಾನ ಮುಂತಾದ ವಿಭಿನ್ನ ಮಾರ್ಗಗಳಿವೆ ಮತ್ತು ಪ್ರತಿಯೊಂದು ಮಾರ್ಗದಲ್ಲಿ ಆಶ್ರಯಿಸುವವರಿಗೂ ಭಗವಂತನು ಅನುಗ್ರಹಿಸುತ್ತಾನೆ ಎಂಬುದನ್ನು ಇದು ಸೂಚಿಸುತ್ತದೆ. ಸಾರ್ವತ್ರಿಕ ನಿಯಂತ್ರಣ ಮತ್ತು ಭಗವಂತನ ಸರ್ವವ್ಯಾಪಕತೆ. ಎಲ್ಲಾ ಜೀವಿಗಳು ಅರಿತೋ ಅರಿಯದೆಯೋ ಭಗವಂತನ ಸರ್ವೋಚ್ಚ ನಿಯಂತ್ರಣಕ್ಕೆ ಒಳಪಟ್ಟಿರುತ್ತಾರೆ ಎಂಬುದನ್ನು ಇದು ಪುನರುಚ್ಚರಿಸುತ್ತದೆ. ಭಗವಂತನು ಎಲ್ಲರಿಗೂ ಮೂಲ ಮತ್ತು ಪರಮಗತಿ. ಎಲ್ಲ ಕ್ರಿಯೆಗಳು ಅಂತಿಮವಾಗಿ ಭಗವಂತನ ನಿಯಮಗಳ ವ್ಯಾಪ್ತಿಯಲ್ಲಿಯೇ ನಡೆಯುತ್ತವೆ. ಸಂಕ್ಷಿಪ್ತವಾಗಿ, 11ನೇ ಶ್ಲೋಕವು ಭಗವಂತನು ಪ್ರತಿಯೊಬ್ಬ ವ್ಯಕ್ತಿಯನ್ನು ಅವರ ಭಕ್ತಿ, ಶ್ರದ್ಧೆ ಮತ್ತು ಆಶ್ರಯದ ರೀತಿಯನ್ನನುಸರಿಸಿ ಪ್ರತಿಫಲಿಸುತ್ತಾನೆ ಎಂಬುದನ್ನು ತಿಳಿಸುತ್ತದೆ. ಅಲ್ಲದೆ, ಸಕಲ ಮನುಷ್ಯರು ಅರಿತೋ ಅರಿಯದೆಯೋ ಅಂತಿಮವಾಗಿ ಅವನ ದಿವ್ಯ ನಿಯಮಗಳು ಮತ್ತು ಸೃಷ್ಟಿಯ ಮಾರ್ಗವನ್ನೇ ಅನುಸರಿಸುತ್ತಾರೆ ಎಂಬುದನ್ನು ಇದು ಸ್ಪಷ್ಟಪಡಿಸುತ್ತದೆ. ಲೌಕಿಕ ಫಲಗಳಿಗಾಗಿ ದೇವತಾರಾಧನೆ ಮತ್ತು ಅದರ ಕ್ಷಿಪ್ರ ಫಲ. ಶ್ಲೋಕ: ಕಾಂಕ್ಷಂತಃ ಕರ್ಮಣಾಂ ಸಿದ್ಧಿಂ ಯಜಂತ ಇಹ ದೇವತಾಃ ಕ್ಷಿಪ್ರಂ ಹಿ ಮಾನುಷೇ ಲೋಕೆ ಸಿದ್ಧಿರ್ಭವತಿ ಕರ್ಮಜಾ. 12. ಅರ್ಥ: ಈ ಜಗತ್ತಿನಲ್ಲಿ ಇಹ ಕರ್ಮಗಳ ಸಿದ್ಧಿಯನ್ನು ಫಲವನ್ನು ಬಯಸುವವರು ಕಾಂಕ್ಷಂತಹ ಕರ್ಮಣಾಂ ಸಿದ್ಧಿಂ ದೇವತೆಗಳನ್ನು ಪೂಜಿಸುತ್ತಾರೆ, ಯಜಂತೆ ದೇವತಾಃ. ಏಕೆಂದರೆ ಮನುಷ್ಯ ಲೋಕದಲ್ಲಿ ಮಾನುಷೇ ಲೋಕೆ ಕರ್ಮಗಳಿಂದ ದೊರೆಯುವ ಫಲವು ಕರ್ಮಜಾ ಸಿದ್ಧಿಃ ಶೀಘ್ರವಾಗಿ ದೊರೆಯುತ್ತದೆ, ಕ್ಷಿಪ್ರಂ ಹಿ ಭವತಿ. ಈ ಶ್ಲೋಕವು ಹಿಂದಿನ ಶ್ಲೋಕ ಯೇ ಯಥಾ ಮಾಂ ಪ್ರಪದ್ಯಂತೆ ದಲ್ಲಿ ಹೇಳಿದ ಭಗವಂತನ ನಿಷ್ಪಕ್ಷಪಾತತ್ವವನ್ನು ಮತ್ತಷ್ಟು ವಿವರಿಸುತ್ತದೆ. ಜನರು ತಮ್ಮ ಬೇರೆ ಬೇರೆ ಆಸೆಗಳನ್ನು ಪೂರೈಸಿಕೊಳ್ಳಲು ಹೇಗೆ ವಿವಿಧ ದೇವತೆಗಳನ್ನು ಆಶ್ರಯಿಸುತ್ತಾರೆ ಮತ್ತು ಅದರ ಫಲಗಳು ಹೇಗೆ ಶೀಘ್ರವಾಗಿ ಸಿಗುತ್ತವೆ ಎಂಬುದನ್ನು ಇಲ್ಲಿ ಕೃಷ್ಣನು ತಿಳಿಸುತ್ತಾನೆ. ವಿವರವಾದ ವಿವರಣೆ. 1. ಕಾಂಕ್ಷಂತಃ ಕರ್ಮಣಾಂ ಸಿದ್ಧಿಂ ಯಜಂತ ಇಹ ದೇವತಾಃ. ಈ ಜಗತ್ತಿನಲ್ಲಿ ಕರ್ಮಗಳ ಸಿದ್ಧಿಯನ್ನು ಬಯಸುವವರು ದೇವತೆಗಳನ್ನು ಪೂಜಿಸುತ್ತಾರೆ. ಕಾಂಕ್ಷಂತಃ ಕರ್ಮಣಾಂ ಸಿದ್ಧಿಂ ಇದರರ್ಥ ಕರ್ಮಗಳ ಯಶಸ್ಸನ್ನು ಅಥವಾ ಕರ್ಮಗಳ ಫಲವನ್ನು ಬಯಸುವವರು. ಇಲ್ಲಿ ಕರ್ಮಗಳು ಎಂದರೆ ಮುಖ್ಯವಾಗಿ ಲೌಕಿಕ ಚಟುವಟಿಕೆಗಳು ಮತ್ತು ಯಜ್ಞಾದಿ ಕ್ರಿಯೆಗಳು. ಇವುಗಳ ಫಲವಾಗಿ ಐಹಿಕ ಸುಖ, ಸಂಪತ್ತು, ಅಧಿಕಾರ, ಸಂತಾನ, ಆರೋಗ್ಯ ಅಥವಾ ಸ್ವರ್ಗಪ್ರಾಪ್ತಿಯನ್ನು ಬಯಸುವವರು. ಯಜಂತೆ ಇಹ ದೇವತಾಃ. ಇಹ ಎಂದರೆ ಈ ಮನುಷ್ಯಲೋಕದಲ್ಲಿ ಅಥವಾ ಈ ಭೌತಿಕ ಜಗತ್ತಿನಲ್ಲಿ. ಇಂತಹ ಫಲಗಳನ್ನು ಬಯಸುವ ಜನರು ಸಾಮಾನ್ಯವಾಗಿ ದೇವತೆಗಳನ್ನು ಪೂಜಿಸುತ್ತಾರೆ. ಇಲ್ಲಿ ದೇವತೆಗಳು ಎಂದರೆ ಇಂದ್ರ, ವರುಣ, ಅಗ್ನಿ, ಸೂರ್ಯ, ಚಂದ್ರ ಇತ್ಯಾದಿ. ಇವರು ಭಗವಂತನಿಂದ ನಿಯಂತ್ರಿಸಲ್ಪಡುವ ವಿವಿಧ ಪ್ರಕೃತಿಯ ಶಕ್ತಿಗಳು ಅಥವಾ ನಿರ್ದಿಷ್ಟ ಕಾರ್ಯಗಳನ್ನು ನಿರ್ವಹಿಸುವ ಅಧಿಕೃತ ಪ್ರತಿನಿಧಿಗಳು. ಇಲ್ಲಿ ಕೃಷ್ಣನು ದೇವತಾರಾಧನೆಯನ್ನು ಖಂಡಿಸುತ್ತಿಲ್ಲ, ಬದಲಿಗೆ ಮಾನವ ಸ್ವಭಾವ ಮತ್ತು ಅವರ ಆಸೆಗಳ ಒಂದು ವಾಸ್ತವತೆಯನ್ನು ವಿವರಿಸುತ್ತಿದ್ದಾನೆ. ಜನರು ತಮ್ಮ ಆಸೆಗಳಿಗೆ ಅನುಗುಣವಾಗಿ ಯಾರನ್ನು ಪೂಜಿಸುತ್ತಾರೆ ಎಂಬುದನ್ನು ತಿಳಿಸುತ್ತಿದ್ದಾನೆ. 2. ಕ್ಷಿಪ್ರಂ ಹಿ ಮಾನುಷೇ ಲೋಕೆ ಸಿದ್ಧಿರ್ಭವತಿ ಕರ್ಮಜ. ಏಕೆಂದರೆ ಮನುಷ್ಯ ಲೋಕದಲ್ಲಿ ಕರ್ಮಗಳಿಂದ ದೊರೆಯುವ ಫಲವು ಶೀಘ್ರವಾಗಿ ದೊರೆಯುತ್ತದೆ. ಮಾನುಷೇ ಲೋಕೆ ಮನುಷ್ಯ ಲೋಕದಲ್ಲಿ ಅಥವಾ ಈ ಭೂಮಿಯ ಮೇಲೆ. ಈ ಲೋಕದಲ್ಲಿ ಮಾಡಿದ ಕರ್ಮಗಳು ಮತ್ತು ಆರಾಧನೆಗಳ ಫಲಗಳು ತುಲನಾತ್ಮಕವಾಗಿ ವೇಗವಾಗಿ ಸಿಗುತ್ತವೆ ಎಂಬುದನ್ನು ಕೃಷ್ಣನು ಇಲ್ಲಿ ಒತ್ತಿ ಹೇಳುತ್ತಾನೆ. ಕರ್ಮಜಾ ಸಿದ್ಧಿಃ ಕರ್ಮಗಳಿಂದ ಉಂಟಾಗುವ ಸಿದ್ಧಿ ಅಥವಾ ಕರ್ಮಗಳಿಂದ ದೊರೆಯುವ ಯಶಸ್ಸು ಫಲ. ಕ್ಷಿಪ್ರಂ ಹಿ ಭವತಿ ಶೀಘ್ರವಾಗಿ ಸಿಗುತ್ತದೆ. ಅಂದರೆ ಭೌತಿಕ ಆಸೆಗಳನ್ನು ಈಡೇರಿಸಿಕೊಳ್ಳಲು ಮಾಡಿದ ಕರ್ಮಗಳು ಮತ್ತು ದೇವತಾರಾಧನೆಗಳ ಫಲಗಳು ತಕ್ಷಣಕ್ಕೆ ಗೋಚರಿಸುತ್ತವೆ ಅಥವಾ ಅಲ್ಪಾವಧಿಯಲ್ಲಿ ದೊರೆಯುತ್ತವೆ. ಉದಾಹರಣೆಗೆ, ಮಳೆಗಾಗಿ ಯಜ್ಞ ಮಾಡಿದರೆ ಮಳೆ ಬರಬಹುದು, ಸಂಪತ್ತಿಗಾಗಿ ಪೂಜೆ ಮಾಡಿದರೆ ಸಂಪತ್ತು ಸಿಗಬಹುದು. ಇದು ಜನರನ್ನು ಲೌಕಿಕ ದೇವತಾರಾಧನೆಗೆ ಪ್ರೇರೇಪಿಸುತ್ತದೆ. ಈ ಶ್ಲೋಕದ ಮಹತ್ವ: ಮಾನವ ಸ್ವಭಾವದ ವಾಸ್ತವಿಕತೆ. ಹೆಚ್ಚಿನ ಜನರು ಆಧ್ಯಾತ್ಮಿಕ ಮೋಕ್ಷಕ್ಕಿಂತ ಹೆಚ್ಚಾಗಿ ಲೌಕಿಕ ಸುಖಗಳು, ಸಂಪತ್ತು ಮತ್ತು ಯಶಸ್ಸನ್ನು ಬಯಸುತ್ತಾರೆ ಎಂಬ ಮಾನವ ಸ್ವಭಾವವನ್ನು ಇದು ಎತ್ತಿ ತೋರಿಸುತ್ತದೆ. ತ್ವರಿತ ಫಲಗಳ ಆಕರ್ಷಣೆ. ಲೌಕಿಕ ಆಸೆಗಳ ಫಲಗಳು ತ್ವರಿತವಾಗಿ ಸಿಗುವುದರಿಂದ ಜನರು ಅವುಗಳತ್ತ ಆಕರ್ಷಿತರಾಗುತ್ತಾರೆ ಎಂಬುದನ್ನು ಇದು ವಿವರಿಸುತ್ತದೆ. ಇದು ಭೌತಿಕ ಪ್ರಜ್ಞೆಯ ಸಾಮಾನ್ಯ ಲಕ್ಷಣವಾಗಿದೆ. ಭಗವಂತನ ಸರ್ವೋಚ್ಚತೆ. ದೇವತೆಗಳನ್ನು ಪೂಜಿಸುವುದರಿಂದ ದೊರೆಯುವ ಫಲಗಳು ಭಗವಂತನ ಅಂತಿಮ ನಿಯಂತ್ರಣದಲ್ಲಿವೆ ಎಂಬುದನ್ನು ಈ ಶ್ಲೋಕವು ಸೂಚ್ಯವಾಗಿ ಹೇಳುತ್ತದೆ. ದೇವತೆಗಳು ಸ್ವತಂತ್ರರಲ್ಲ, ಅವರು ಪರಮಾತ್ಮನಿಂದಲೇ ಶಕ್ತಿಯನ್ನು ಪಡೆದಿರುತ್ತಾರೆ ಮತ್ತು ಅವನ ನಿಯಮಗಳಿಗೆ ಬದ್ಧರಾಗಿರುತ್ತಾರೆ. ಮುಂದಿನ ಅಧ್ಯಾಯಗಳಲ್ಲಿ ಇದು ಸ್ಪಷ್ಟವಾಗುತ್ತದೆ. ಅಂದರೆ ಯಾವುದೇ ದೇವತಾರಾಧನೆಯ ಅಂತಿಮ ಮೂಲ ಭಗವಂತನೇ. ಜ್ಞಾನ ಮತ್ತು ಭಕ್ತಿಯ ವ್ಯತ್ಯಾಸ. ಹಿಂದಿನ ಶ್ಲೋಕಗಳಲ್ಲಿ 9 ಮತ್ತು 10 ಭಗವಂತನ ದಿವ್ಯ ಜನ್ಮ ಕರ್ಮಗಳನ್ನು ತಿಳಿದು ಮೋಕ್ಷ ಪಡೆಯುವ ಮಾರ್ಗವನ್ನು ವಿವರಿಸಿದ ಕೃಷ್ಣನು ಈ ಶ್ಲೋಕದಲ್ಲಿ ಲೌಕಿಕ ಆಸೆಗಳಿಗಾಗಿ ಮಾಡುವ ಕರ್ಮ ಮತ್ತು ಆರಾಧನೆಗಳು ಹೇಗೆ ಭಿನ್ನವಾಗಿವೆ ಎಂಬುದನ್ನು ತೋರಿಸುತ್ತಾನೆ. ಲೌಕಿಕ ಆಸೆಗಳಿಗಾಗಿ ಮಾಡಿದ ಪೂಜೆಗಳು ಮತ್ತು ಕರ್ಮಗಳು ತಾತ್ಕಾಲಿಕ ಮತ್ತು ಸೀಮಿತ ಫಲಗಳನ್ನು ನೀಡಿದರೆ, ಭಗವಂತನ ಜ್ಞಾನ ಮತ್ತು ಭಕ್ತಿ ಶಾಶ್ವತ ಮುಕ್ತಿಯನ್ನು ನೀಡುತ್ತದೆ. ಕರ್ಮಕಾಂಡದ ಪಾತ್ರ. ವೈದಿಕ ಧರ್ಮದಲ್ಲಿ ಕರ್ಮಕಾಂಡದ ಭಾಗವಾಗಿ ವಿವಿಧ ದೇವತೆಗಳ ಆರಾಧನೆ ಮತ್ತು ಯಜ್ಞಗಳನ್ನು ನಿರ್ದಿಷ್ಟ ಫಲಗಳಿಗಾಗಿ ಮಾಡಲಾಗುತ್ತಿತ್ತು. ಈ ಶ್ಲೋಕವು ಆ ಪ್ರವೃತ್ತಿಯನ್ನು ಗುರುತಿಸುತ್ತದೆ. ಸಂಕ್ಷಿಪ್ತವಾಗಿ, 12ನೇ ಶ್ಲೋಕದಲ್ಲಿ ಭಗವಾನ್ ಕೃಷ್ಣನು ಲೌಕಿಕ ಜೀವನದಲ್ಲಿ ಯಶಸ್ಸು ಮತ್ತು ತಕ್ಷಣದ ಫಲಗಳನ್ನು ಬಯಸುವ ಜನರು ಹೇಗೆ ವಿವಿಧ ದೇವತೆಗಳನ್ನು ಆರಾಧಿಸುತ್ತಾರೆ ಎಂಬುದನ್ನು ವಿವರಿಸುತ್ತಾನೆ, ಏಕೆಂದರೆ ಮನುಷ್ಯ ಲೋಕದಲ್ಲಿ ಅಂತಹ ಕರ್ಮಗಳ ಫಲಗಳು ಶೀಘ್ರವಾಗಿ ದೊರೆಯುತ್ತವೆ. ಇದು ಭಗವಂತನ ಸರ್ವೋಚ್ಚತೆಯನ್ನು ಎತ್ತಿ ಹಿಡಿಯುವಾಗಲೂ ಮಾನವನ ಸಹಜ ಆಸೆಗಳನ್ನು ಮತ್ತು ಅವುಗಳ ನೆರವೇರಿಕೆಯ ವಿಧಾನಗಳನ್ನು ಗುರುತಿಸುತ್ತದೆ. ನಮಸ್ಕಾರ. ಭಗವದ್ಗೀತೆ ನಾಲ್ಕನೇ ಅಧ್ಯಾಯ ಜ್ಞಾನಕರ್ಮ ಸನ್ಯಾಸ ಯೋಗದ ಶ್ಲೋಕಗಳ ಅರ್ಥ ಮತ್ತು ವಿವರಣೆ. ಈ ಅಧ್ಯಾಯವು ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಜ್ಞಾನದ ಮಹತ್ವ, ಕರ್ಮದ ಸ್ವರೂಪ ಮತ್ತು ಸನ್ಯಾಸದ ನಿಜವಾದ ಅರ್ಥವನ್ನು ವಿವರಿಸುವ ಅತ್ಯಂತ ಮಹತ್ವದ ಭಾಗವಾಗಿದೆ. ಇಲ್ಲಿ ಕೃಷ್ಣನು ತನ್ನ ಅವತಾರಗಳ ಉದ್ದೇಶವನ್ನು, ಜ್ಞಾನದ ಪರಂಪರೆಯನ್ನು ಮತ್ತು ಜ್ಞಾನದಿಂದ ಕರ್ಮಗಳು ಹೇಗೆ ಶುದ್ಧವಾಗುತ್ತವೆ ಎಂಬುದನ್ನು ಸ್ಪಷ್ಟಪಡಿಸುತ್ತಾನೆ.